ಸ್ನೇಹಿತರೆ ನಮಸ್ಕಾರ, ನನ್ನ ಯುಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇವತ್ತೊಂಚೂರು ಕಳೆ ಹೊಡಿಬೇಕಾಯ್ತು ಸ್ನೇಹಿತರೆ, ಹಾಗಾಗಿ ಮೂಲೆಗೆ ಬಿದ್ದಿರೋ ಮಿಷಿನ್ ತಗೊಂಡು ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. 4 ತಿಂಗಳು ಆಗೋಗ್ಬಿಟ್ಟಿತ್ತು ಈ ಮಿಷಿನ್ ತೆಗೆದು, ಹಾಗಾಗಿ ಇವತ್ತೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಾಡ್ಕೊತಾ ಇದ್ದೀನಿ ನೋಡಿ. ಯಾವುದೇ ವಸ್ತು ಮೂಲೆಗೆ ಬಿಸಾಕ್ಬಿಟ್ರೆ ಅದು ಹಂಗೆ ಹಾಳಾಗೋಗ್ಬಿಡುತ್ತೆ ಸ್ನೇಹಿತರೆ. ಅದನ್ನು ಅಟ್ಲೀಸ್ಟು ವಾರಕ್ಕೊಂದು ಸತಿನೋ ಅಥವಾ ತಿಂಗ್ಳಿಗೆ ಒಂದೆರಡು ಸತಿನೋ ತಗೊಂಡು ಯೂಸ್ ಮಾಡ್ತಾ ಇರಬೇಕು. ಇಲ್ಲ ಅಂದರೆ ನೋಡಿರಿ, ಸ್ಪ್ರಿಂಗ್ ಕಟ್ ಆಗ್ತದೆ, ಇಲ್ಲ ವೈರ್ ಕಟ್ ಆಗ್ತದೆ, ಅಥವಾ ಇನ್ನೊಂದು ಮತ್ತೊಂದು ಹಿಂಗೆ ಆಗಿರ್ತದೆ. ಅದಕ್ಕೆ ಇವತ್ತು ಎತ್ಕೊಂಡು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಮನೆ ಹತ್ರ ತುಂಬ ಕಳೆ ಬೆಳ್ಕೊಂಬಿಟ್ಟೈತೆ ಸ್ನೇಹಿತರೆ, ಹಾಗಾಗಿ ಎಲ್ಲ ಇವತ್ತೊಂಚೂರು ಕ್ಲೀನ್ ಮಾಡೋಣ ಅಂದ್ಬಿಟ್ಟು ಇದ್ದೀನಿ ನೋಡಿ. ಇದು ಏರ್ ಫಿಲ್ಟ್ರೊಳಗೆ ಯಾವತ್ತು ಯಾವತ್ತು ತುಂಬ್ಕೊಂಡಿತ್ತೋ ಕಸ, ಎಷ್ಟೊಂದು ಕಸ ಐತೆ ಅದರೊಳಗೆ ನೋಡಿರೋ ಒಂದು ಅರ್ಧ ಮಂಕ್ರಿ ಕಸ ಆಗೋವಷ್ಟು ಐತೆ. ನಾನು ನೋಡ್ಕೊಂಡೇ ಇಲ್ಲ, ಸುಮ್ಮನೆ ಯೂಸ್ ಮಾಡ್ತಾನೇ ಇದ್ದೀನಿ ಅದ್ರ ನಮ್ಮ ಪಾಡಿಗೆ ನಾನು. ಮತ್ತು ಮಿಷಿನ್ ಬಾಳಿಕೆ ಬಾ ಅಂದರೆ ಎಲ್ಲಿಂದ ಬರ್ಬೇಕು ಸ್ನೇಹಿತರೆ? ಈ ಏರ್ ಫಿಲ್ಟ್ರಲ್ಲಿ ನಾವು ಪ್ರತಿ ದಿವಸ ಈ ಮಿಷಿನ್ ಹೊಡೆದಾಗ ಅವತ್ತು ಸಾಯಂಕಾಲನೇ ತಪ್ಪಿದ್ರೆ ಬೆಳಗ್ಗೆನೇ ಆಗಲಿ ಈ ಥರ ಕೊಡೋಬಿಟ್ಟು ಇಡಬೇಕು ಸ್ನೇಹಿತರೆ. ಈ ಧೂಳು ಕಟ್ಕೊಂಬಿಟ್ರೆ ಮಿಷಿನ್ಗಳು ಬೇಗ ಬಾಳಿಕೆ ಬರೋಲ್ಲ ಜಾಸ್ತಿ ದಿವಸ. ನೋಡಿ ಇವತ್ತೆಲ್ಲ ಈ ಥರ ಆಗೋಗ್ಬಿಟ್ಟೈತೆ. ನಾನು ಸುಮಾರು ದಿವಸದಿಂದ ಇದನ್ನು ಕ್ಲೀನೇ ಮಾಡಿರಲಿಲ್ಲ, ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ ಈ ಥರ. ಮತ್ತು ನಮ್ದು ಏನಂದರೆ ಈ ಅಡಿಕೆಕಾಯಿ ಸೀಸನ್ ಶುರುವಾದ ಮೇಲೆ ಸ್ನೇಹಿತರೆ ಇದು ಮಿಷಿನಿಂದು ಜಾಸ್ತಿ ಕೆಲಸ ಇರೋದು. ಯಾಕೆಂದರೆ ಪ್ರತಿ ಅಡಿಕೆಕಾಯಿ ಸತಿ ಕೀಳ್ಬೇಕಾದ್ರೂ ಒಂದೊಂದು ಸಲ ಮಿಷಿನ್ ಹೊಡ್ಕೋಬೇಕು, ಕಳೆ ಹೊಡ್ಕೋಬೇಕು. ಹಾಗಾಗಿ ಇನ್ಮೇಲೆ ಶುರು ಮಾಡ್ಕೋಬೇಕು. ಈ ಬೇಸಿಗೆ ಒಳಗೆ ಏನು ಅಷ್ಟು ಜಾಸ್ತಿ ಇದರಲ್ಲಿ ಕೆಲಸ ಇರೋಲ್ಲ ನಮಗೆ. ಹಂಗೆ ಬೇಗ ಸ್ಟಾರ್ಟ್ ಆಯಿತು ಮಿಷಿನ್ನು. ನಾನು ಎಲ್ಲಿ ಅಣಗಿಸ್ತತೋ ಅಂದ್ಕೊಂಡಿದ್ದೆ, ಸ್ಟಾರ್ಟ್ ಆಗಿದೆ. ಮತ್ತು ಇದರಲ್ಲಿ ಸ್ನೇಹಿತರೆ ಈ ಮಿಷಿನ್ ಹೊಡಿಬೇಕಾದ್ರೆ ಆದಷ್ಟು ಈ ಶೂಗಳ್ನ ಹಾಕ್ಕೋಬೇಕು. ಜಾಸ್ತಿ ಕಾಂಗ್ರೆಸ್ ಗಿಡ ಇರತ್ತವ, ಮಂಡ್ಲದವುಗಳು ಇರ್ತವೆ. ಸುಮಾರು ನಾನು ಮಿಷಿನ್ ಹೊಡಿಬೇಕಾದ್ರೆ ನಮ್ಮದ್ರಲ್ಲೇ ಬೇಜಾನ್ ಮಂಡ್ಲದವುಗಳು ಸಿಕ್ಕಿದ್ದಾವೆ. ಯಾಕೆಂದರೆ ಅವು ಕಡಿದ್ಬಿಟ್ರೆ ಸ್ವಲ್ಪ ಪ್ರಾಬ್ಲಮ್ಮು, ಸ್ವಲ್ಪ ಅಲ್ಲ ಜಾಸ್ತಿನೇ ಪ್ರಾಬ್ಲಮ್ಮು. ಆದಷ್ಟು ಈ ಮಿಷಿನ್ ಹೊಡೆಯೋರು ಮಂಡ್ಲದವುಗಳ್ನ ನೋಡ್ಕೊಂಡು ಹೊಡೀರಿ, ಅದು ಜಾಗೃತಿಯಿಂದ ಹೊಡೀರಿ. ಕಡ್ದಿದ ಮೇಲೆ ನಾವು ಏನೂ ಮಾಡೋಕ್ಕಾಗಲ್ಲ. ಕಡಿಯೋದ್ಕಿಂತ ಮುಂಚೆನೇ ಮುಂಜಾಗೃತವಾಗಿ ಈ ಶೂಗಳನ್ನೆಲ್ಲ ಹಾಕ್ಕೊಳ್ಳಿ.
ನೋಡಿ, ಇದು ಸೆತ್ತೆ ಮುಂಚೆ ಮಳೆ ಹುಯ್ಯೋದ್ಕಿಂತ ಮುಂಚೆ ಇದು ಸೆತ್ತೆನೇ ಇರಲಿಲ್ಲ ಸ್ನೇಹಿತರೆ. ಮಳೆ ಬಂದು ಒಂದು 20 ದಿವಸ ಆಯಿತು. ಒಂದು 20 ದಿವಸ ತಿಂಗಳಿಗೆಲ್ಲ ಒಂದು 20 ದಿವಸಕ್ಕೆಲ್ಲ ಈ ರೇಂಜಿಗೆ ಬೆಳ್ಕೊಂಬಿಟ್ಟೈತೆ ಮಳೆ ಕಳೆ. ನಾವು ಮಾಮೂಲಿ ನೀರು ಬಿಟ್ಟರೆ ಇಷ್ಟೊಂದು ಬೆಳೆಯಲ್ಲ. ಮಳೆ ನೀರು ಬಿತ್ತು, ಮುಂಗಾರು ಮಳೆ ನೀರು ಬಿತ್ತು ಅಂದರೆ ಏನು ಗೊಬ್ಬರ ಹಾಕ್ದಂಗೆ ಆಗಿಬಿಡುತ್ತೇನೋ ಗೊತ್ತಿಲ್ಲ, ಆ ಕಳೆಗಳಿಗೆ ಯಥೇಚ್ಛವಾಗಿ ಬೆಳೆದು ನಿಂತ್ಕೊಂಬಿಡ್ತವೆ. ಇದಕ್ಕೆ ನಾನು ಕಳೆನಾಶಕ ಹೊಡ್ಕೊಬಿಡ್ತೀನಿ ಸ್ನೇಹಿತರೆ. ಮನೆ ಮುಂದ್ಗಡೆ ಅಲ್ಲೇನು ಯಾವುದೇ ರೀತಿ ಬೆಳೆ ಗಿಳೆ ಏನೂ ಇಕ್ಕಲ್ಲ, ಹಂಗಾಗಿ ನಾನು ಇಲ್ಲಿ ಕಳೆನಾಶಕ ಹೊಡ್ಕೊಂತೀನಿ. ಒಂದು ಸಲ ಮಿಷಿನ್ನಲ್ಲಿ ಏನು ತೀರಾ ಕ್ಲೀನಾಗಿ ಏನು ಹೊಡಿತಾ ಇಲ್ಲ, ಸುಮಾರಾಗಿ ಹೊಡಿತಾ ಇದ್ದೀನಿ. ಯಾಕೆಂದರೆ ಕಳೆನಾಶಕ ಹೊಡಿಬೇಕಲ್ಲ, ಹಂಗಾಗಿ. ಈ ಥರ ಮಿಷಿನ್ ಹೊಡೆದ್ಬಿಟ್ಟು ಕಳೆನಾಶಕ ಹೊಡೆದ್ರೆ ಸ್ವಲ್ಪ ಕಳೆನಾಶಕನೂ ಜಾಸ್ತಿ ಏನು ಡಂಪರಾಗಿ ಹಾಕ್ಕೋಬೇಕಾಗಿ ಏನಿರಲ್ಲ, ಸ್ವಲ್ಪ ಹಾಕ್ಕೊಂಡ್ರು ಸಾಕು, ಬೇಗ ಒಣಗುತ್ತೆ ಮತ್ತು ಕ್ಲೀನಾಗಿ ಹೊಡಿಬೋದು. ಕಳೆನಾಶಕನೇ ಆಗಲಿ, ಕಳೆನಾಶಕನ ನೀಟಾಗಿ ಹೊಡಿಬೋದು. ಈ ಜಾಸ್ತಿ ಇದ್ದಾಗ ಏನಾಗುತ್ತೆ ಅಂದರೆ ಈ ಕೆಳಗಡೆಗೆಲ್ಲ ಬೀಳೋದೇ ಇಲ್ಲ, ಅದು ಬರೀ ಆ ದೊಡ್ಡ ದೊಡ್ಡ ಎಲೆಗಳ ಮೇಲೆ ಮಾತ್ರ ಕೂತ್ಕೊಳ್ಳುತ್ತೆ. ನೋಡಿ, ಈಗ ಹಿಂಗಿರೋದಕ್ಕೆ ನಾವು ಕಳೆನಾಶಕ ಹೊಡೆದ್ಬಿಟ್ರೆ ಕ್ಲೀನಾಗಿ ಒಣಗೋಗುತ್ತೆ ಎಲ್ಲನ. ಮತ್ತು ಕಳೆನಾಶಕ ಜಾಸ್ತಿ ಯೂಸ್ ಮಾಡಬಾರ್ದು ಅಂತ ಹೇಳ್ತಾರೆ. ನಾವೇನು ತೋಟದಲ್ಲೇನು ಅತಿಯಾಗಿ ಯೂಸ್ ಮಾಡಲ್ಲ, ಈ ಮನೆ ಮುಂದ್ಗಡೆ ಅಲ್ವಾ, ಹಂಗಾಗಿ ಇಲ್ಲಿ ಈ ಥರ ಯೂಸ್ ಮಾಡಲೇಬೇಕಾಗ್ತದೆ. ಅಂದರೆ ಜಾಸ್ತಿ ಹಾಕೊಳ್ಳಲ್ಲ, ಸುಮಾರಾಗಿ ಹಾಕ್ಕೊಂಡು ಈ ಥರ ಹೊಡೆದ್ಬಿಡೋದು. ಅಡಿಕೆ ಪಡಿಕೆ ಒಣಗಿಸೋಕೆ ಜಾಗ ಬೇಕಲ್ಲ, ಹಂಗಾಗಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ಮತ್ತು ಇದು ಜೂನ್ ಜುಲೈ ತಿಂಗಳಾಗಿರೋದ್ರಿಂದ ಹಾವಿನ ಮರಿಗಳು ಯಥೇಚ್ಛವಾಗಿ ಮನೆ ಒಳಗಡೆ ಬರ್ತವೆ ಬೆಚ್ಚಗಿರೋ ಜಾಗಕ್ಕೆ.